ಎಲ್ರಿಗೂ ನಮಸ್ಕಾರ, Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅಕ್ಕಿ ರೊಟ್ಟಿಯನ್ನು ಹೇಗೆ ಮಾಡೋದಂತ ತೋರಿಸ್ಕೊಳಕ್ಕೆ ಬಂದಿದ್ದೀನಿ. ಅಕ್ಕಿ ರೊಟ್ಟಿಯನ್ನು ಹೀಗೆ ನೋಡಿ ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಪರೋಟ ಥರನೇ ಇರುತ್ತೆ. ಇದನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಬನ್ನಿ ನಾನು ಮಾಡೋ ವಿಡಿಯೋನ ನೋಡಿ. Akki Roti ಮಾಡ್ಕೊಳ್ಳೋಕ್ಕೆ ಮೊದಲು ಪಾನಿಟ್ಟು ಮುದ್ದೆ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಸ್ಟವ್ ಹಚ್ಚಿ ಇದರಲ್ಲಿ ಅರ್ಧ ಲೀಟ್ರ್ ನೀರು ಅಷ್ಟು ಹಾಕಿ ಮುದ್ದೆ ಮಾಡ್ಕೊಳ್ಳೋಣ. ಇದರಿಂದ ಒಂದು 7-8 ರೊಟ್ಟಿ ಆಗುತ್ತೆ. ಇದು ನೀರು ಸ್ವಲ್ಪ ಕಾದ್ಮೇಲೆ ಹಿಟ್ಟು ಹಾಕಬೇಕು. ಈ ಥರ ಹಾಫ್ ಲೀಟ್ರ್ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ 2 ಬಟ್ಲು ಅಕ್ಕಿ ಹಿಟ್ಟು ಹಾಕೊಂಬಿಡೋಣ. 2 ಬಟ್ಲು ಅಕ್ಕಿ ಹಿಟ್ಟು ಹಾಕಿದರೆ ಮುದ್ದೆ ಚೆನ್ನಾಗಿ ಗಟ್ಟಿಗೆ ಬರುತ್ತೆ. ಇದು 2 ನಿಮಿಷ ಕುದ್ರೆ ಆಮೇಲೆ ನೈಸ್ ಮಾಡ್ಕೊಳ್ಳೋಣ. ಈ ಥರ ಮುದ್ದೆ ಥರ ಮಾಡಿಕೊಂಡು ಇದು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿತ್ಕೋಬೇಕು. ಇದು ಸ್ವಲ್ಪ 1-2 ನಿಮಿಷ ಆರಲಿ. ಅಷ್ಟೊತ್ತಿಗೆ ಮೈದಾ ಹಿಟ್ಟು ಕಲಿಸ್ಕೋಬೇಕು. ಮೈದಾ ಹಿಟ್ಟು ಕಲಿಸ್ಕೊತೀನಿ. ಒಂದು ಬಟ್ಲು ಮೈದಾ ಹಿಟ್ಟನ್ನು ಕಲಿಸ್ಕೊಂಬಿಡೋಣ. ಹೋಳಿಗೆ ಹಿಟ್ಟಿಗೆ ಕಲಿಸ್ಕೊತೀವಲ್ಲ, ಚಪಾತಿ ಕಲಿಸ್ಕೊತೀವಲ್ಲ, ಆ ರೀತಿ ಕಲಿಸ್ಕೊಂಬಿಡೋಣ ಇದನ್ನು. ಒಂದು ಬಟ್ಲಲ್ಲಿ ಮೈದಾ ಹಿಟ್ಟನ್ನು ಈ ಚಪಾತಿ ಹಿಟ್ಟಿನ ಥರ ಈ ಥರ ಕಲಿಸ್ಕೊಂಡು ಒಂದು 5 ಮಿನಿಟ್ಸ್ ಇದನ್ನ ಸೈಡಿಗೆ ಎತ್ತಿಟ್ಬಿಟ್ಟು ಈ ಮುದ್ದೆನ, ಈ ರೊಟ್ಟಿ ಮುದ್ದೆನ ಅದೇ ಥರ ನಾದ್ಕೋಬೇಕು. ನಾದ್ಕೊಂಡು ಉಂಡೆ ಮಾಡಿ ಇಟ್ಕೊಂಡು ರೊಟ್ಟಿ ಮಾಡ್ಕೊಳ್ಳೋಣ. ಮಾಡೋಕ್ಕೆ ರೆಡಿ ಮಾಡ್ತೀನಿ. ಈ ಥರ ಅಕ್ಕಿ ಹಿಟ್ಟನ್ನು ಈ ಥರ ಮುದ್ದೆ ಚಪಾತಿ ಥರ ನಾದ್ಕೊಂಡು ಚಪಾತಿ ಥರ ಉಂಡುಂಡೆ ಮಾಡಿ ಇಟ್ಕೊಳ್ಳೋಣ. ಈ ಥರ ರೊಟ್ಟಿ ಥರ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಈ ಥರ ಮಾಡಿಕೊಂಡು ಇದು ಎಷ್ಟು ಮಾಡ್ತೀವೋ ಅಷ್ಟೇ ಪ್ರಮಾಣದಲ್ಲಿ ಇದು ಸ್ವಲ್ಪ ಚಪಾತಿಗೆ ಅರ್ಧ ಅದನ್ನು ಮಾಡ್ಕೊಳ್ಳೋವಷ್ಟೇ ಈ ಥರ ಬಿಲ್ಲೆ ಮಾಡಿ ಇಟ್ಕೊಳ್ಳೋಣ. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ.
ಇದು ಮೈದಾ ಹಿಟ್ಟಿಂದನ್ನ ಈ ಥರ ಚಪಾತಿ ಥರ ಉಜ್ಕೊಂಡು ಅದರೊಳಗೆ ಈ ಅಕ್ಕಿ ಹಿಟ್ಟಿನ ಮುದ್ದೆನ ಇದರೊಳಗೆ ಈ ಥರ ಇಟ್ಟು ಈ ಥರ ಹೋಳಿಗೆ ಮಾಡ್ತೀವಲ್ಲ ಆ ಥರ ಈ ಥರ ಫೋಲ್ಡ್ ಮಾಡಿಬಿಡ್ಬೇಕು. ಈ ಥರ ಮೈದಾ ಹಿಟ್ಟನ್ನು ಕವರ್ ಮಾಡಿದರೆ ಅಕ್ಕಿ ಹಿಟ್ಟಲ್ಲಾದ್ರೂ ಆಯ್ತು, ಮೈದಾ ಹಿಟ್ಟಿನಲ್ಲಾದ್ರೂ ಆಯ್ತು ಉಜ್ಕೊಳ್ಳೋಣ. ಈ ಥರ ಸೈಡೆಲ್ಲ ಒಡೆಯೋದಿಲ್ಲ, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ರೊಟ್ಟಿ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಮೈದಾ ಹಿಟ್ಟಿಂದು ಕವರ್ ಮಾಡಿಕೊಂಡು ಈ ಥರ ಹೋಳಿಗೆ ಒಬ್ಬಿಟ್ಟು ಥರ ಉಜ್ಕೋಬೇಕು. ಒಂದು ಹಂಚು ಹೀಟಾದಮೇಲೆ ಈ ಥರ ಹಂಚು ಹೀಟಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೊಂದೇ ರೊಟ್ಟಿ ಸುಟ್ಕೊಳ್ಳೋಣ. ಎಣ್ಣೆ ಆದರೂ ಹಾಕ್ಬೋದು, ನೀರಾದರೂ ಹಚ್ಬೋದು. ಇದಕ್ಕೆ ಟೇಸ್ಟ್ ಜಾಸ್ತಿ ಬೇಕಂದರೆ ಆಯಿಲ್ ಹಾಕ್ಕೊಳ್ಳಿ, ಆಯಿಲ್ ತಿನ್ನಲ್ಲ ಅನ್ನೋರು ನೀರು ಹಾಕ್ಕೊಂಡ್ರು ಬರುತ್ತೆ. ಇದು Akki Roti ಪರೋಟ ಥರನೇ ಟೇಸ್ಟ್ ಬರುತ್ತೆ. ಈ ಥರ ಎರಡು ಕಡೆ ಬೆಂದಮೇಲೆ ತಕ್ಕೊಳ್ಳೋಣ. ತುಂಬ ಸಾಫ್ಟಾಗಿರುತ್ತೆ. ಮತ್ತೆ ಒಂದು ರೊಟ್ಟಿ ಹಾಕೊಳ್ಳೋಣ. ರೊಟ್ಟಿ ರೆಡಿಯಾಗಿದೆ, ತುಂಬ ಸಾಫ್ಟಾಗಿರುತ್ತೆ. ಪಲ್ಯ ಎಲ್ಲಾದರೂ ತಿನ್ಬೋದು, ಚಟ್ನಿ ಎಲ್ಲಾದರೂ ತಿನ್ಬೋದು. ತುಂಬ ಸಾಫ್ಟಾಗಿ ಸೂಪರಾಗಿರುತ್ತೆ. ಇದು ಪರೋಟ ಥರನೇ ಇರುತ್ತೆ. ಇದಕ್ಕೆ ಪರೋಟ ಅಂದರೂ ತಪ್ಪಾಗಲಾರ್ದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳೆಲ್ರಿಗೂ.